ನಾನು ಎಲ್ಲಿಂದ ಶುರು ಮಾಡಬೇಕು ಅಂತಾನೆ ನನಗೆ ಗೊತ್ತಿಲ್ಲ. ಎಲ್ಲರೂ ಎವ್ರಿಬಡಿ ಸ್ಟಾರ್ಟೆಡ್ ಫ್ರಮ್ ಆರ್ಡರ್ ಅಲ್ಲಿ ಏನೋ ಒಂದು ಆರ್ಡರ್ ಅಲ್ಲಿ ಹೇಳ್ಬಿಡ್ತಾರೆ. I can't miss anybody. If I miss anybody, ನಂಗೆ ಆಮೇಲೆ ಕೇಳಬೇಕು, ನನ್ನ ಮಿಸ್ ಮಾಡಿಬಿಟ್ಟೆ, how could you ಅಂತ. So I will try to keep it short and ಎಲ್ಲರನ್ನೂ ಅಡ್ರೆಸ್ ಮಾಡ್ತೀನಿ. ಫಸ್ಟ್ಲಿ ಅಗ್ನಿ ಸರ್, ದೊಡ್ಡಪ್ಪ ಅಂತಾನೆ ಕರಿಬೇಕು. ಅಗ್ನಿ ಸರ್ ಅಂತ ಇವಾಗ ದೊಡ್ಡಪ್ಪ ದೊಡ್ಡಪ್ಪ ಅಂತ ಕರೆದ ಅಭ್ಯಾಸ ಹೋಗಿದೆ. ಫಸ್ಟ್ ಡೇ ಕಾಸ್ಟಿಂಗ್ ಹೋದಾಗ ಅವರು, he wanted somebody realistic, ಅಂದ್ರೆ ಆ ಕ್ಯಾರೆಕ್ಟರ್ಗೆ ಫಿಟ್ ಆಗೋರು, ಬಿಲೀವ್ ಆಗ್ಬಾರ್ದು ಅಂತ, ಆ ಕ್ಯಾರೆಕ್ಟರ್ನ ನೋಡಿದ್ರೆ ಬಿಲೀವ್ ಆಗ್ಬಾರ್ದು ಇವ್ರಿಗೆ ಇದು ಮಾಡಕ್ಕಾಗುತ್ತೆ ಅಂತ ಹೇಳಿದ್ರು. Sir like, okay sir, ಏನ್ ಬೇಕು ನಿಮ್ಗೆ? ನಿಮ್ಗೆ ಮಾರ್ಷಲ್ ಆರ್ಟ್ಸ್ ಮಾಡಕ್ ಬರುತ್ತಾ? ಹಾ, ಬರುತ್ತೆ ಸರ್. ಓಕೆ, let's, ನಂಗೆ ನೋಡ್ಬೇಕು, let show me like ಒಂದು 5 ಮಿನಿಟ್ಸ್ ಸ್ಪಾರ್ ಮಾಡಿ ತೋರಿಸಿ. I sparred and I showed him, and for my ನನ್ನ ಅಮ್ಯೂಸ್ಮೆಂಟ್ಗೆ ಅವತ್ತು ಅವ್ರಿಗೆ ಇಷ್ಟ ಆಯ್ತು. And it was only one person that had to impress ಅವರು. ಸೊ ಅವ್ರಿಗೆ ಇಂಪ್ರೆಸ್ ಮಾಡಿದ್ಮೇಲೆ everybody just fell in line. ಎಲ್ಲರೂ ಓಕೆ, ಅವ್ರನ್ನೇ ಕಾಸ್ಟ್ ಮಾಡೋಣ ಅಂತ ಎಲ್ಲರೂ ಓಕೆ ಅಂದ್ಬಿಟ್ರು. ರೋಷನ್ಗೆ thank you, ಅವರೇ ನನ್ನ ಇಂಟ್ರಡ್ಯೂಸ್ ಮಾಡಿದವರಿಗೆ. For that, thank you so much, Roshan. ಅಲ್ಲಿಂದ ಡೈರೆಕ್ಟರ್, ನಮ್ಮ ಡೈರೆಕ್ಟರ್ ಬಗ್ಗೆ ಏನು ಹೇಳಂಗೆ ಇಲ್ಲ. ಯಾಕಂದ್ರೆ ಟೆಕ್ನಿಕಲಿ ಅವರು ಎಷ್ಟು ಸಾರ್ಟ್ ಆಫ್ ಅಂದ್ರೆ, ನಾವು ಕೇಳೋಕ್ಕಿಂತ ಮುಂಚೆನೆ ನಮ್ಮ ಕ್ವೆಶನ್ಸ್ ಆನ್ಸರ್ ಮಾಡ್ಬಿಡ್ತಿದ್ರು ಅವ್ರು. ಅವ್ರಿಗೆ ಗೊತ್ತಿರ್ತಿತ್ತು ನಾವು ಏನ್ ಕ್ವೆಶನ್ಸ್ ಕೇಳ್ತೀವಿ, ಏನ್ ನೆಕ್ಸ್ಟ್ ಏನ್ ಹೇಳ್ತೀವಿ, ಎಲ್ಲ ಅವ್ರಿಗೆ ಗೊತ್ತಿರ್ತಿತ್ತು. He's very well prepared. ಅಂದ್ರೆ ನಾನು ಇದುವರೆಗೂ ಎಷ್ಟು ಡೈರೆಕ್ಟರ್ ಜೊತೆ ಕೆಲಸ ಮಾಡಿದೀನಿ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ, I never met somebody immediately ಈ ತರ ಈ ತರ ಹೆಸರು ಹೇಳ್ತಾರೆ. ಅಂದ್ರೆ ಇವ್ರದ್ ಮ್ಯೂಸಿಕ್ ಕೇಳಿದ್ಯಾ, ಅವ್ರದ್ ಫಿಲಮ್ ನೋಡಿದ್ಯಾ, ಅವ್ರದ್ದು ಇದ್ ನೋಡಿದ್ಯಾ, ಅವ್ರದ್ದು ಅಂದ್ರೆ ಹಿ ಫುಲ್ ಅವ್ರದ್ದು ಡೀಟೇಲ್, ಆ ಫಿಲಮ್ದು ಒಂದು ಫಿಲಮ್ ನೋಡಿದ್ರೆ ಆ ಫಿಲಮ್ದು ಪ್ರತಿಯೊಂದು ಡೀಟೇಲ್ ಅವ್ರಿಗೆ ಜ್ಞಾಪಕ ಇರುತ್ತೆ. So great visual memory, great mind you have, and it's been crazy working with you. It's been a joy ride for me. ನನಗೆ ಒಂದು ಆಕ್ಟ್ರೆಸ್ ಆಗಿ ತುಂಬಾ ಸ್ಪೇಸ್ ಕೊಟ್ಟಿದ್ದೀರಾ ಪರ್ಫಾರ್ಮ್ ಮಾಡೋದಕ್ಕೆ. Thank you so much. Next ನಮ್ಮ ಪ್ರೊಡ್ಯೂಸರ್, ವೆರಿ ಇಂಪಾರ್ಟೆಂಟ್. ಅವ್ರಿಲ್ಲದೆ ಈ ಬೋಟ್ ಸೇಲ್ ಆಗಕ್ಕೆ ಚಾನ್ಸೇ ಇಲ್ಲ. ಸೊ ಸರ್, ನಿಮಗೆ ತುಂಬಾ ತುಂಬಾ thanks. Film ಟೈಮಲ್ಲೂ ಅಷ್ಟೇ, ನಾನು ಕಾಲ್ ಮುರ್ಕೊಂಡಾಗ ಎಲ್ಲರೂ ಹೇಳಿದ್ರು, ಕಾಲ್ ಮುರ್ಕೊಂಡಿದ್ದ ದಿನ ನಾನು ಹೇಳ್ದೆ ಶೂಟ್ ಮಾಡೋಣ ಅಂತ. ಬಟ್ ನೆಕ್ಸ್ಟ್ ಡೇ ನನಗೆ ರಿಯಲೈಸ್ ಆಗಿತ್ತು, ಓ ಕಾಲ್ ಡಮಾರ್. ಯಾಕಂದ್ರೆ ನಡಿಯಕ್ಕೆ ಲೈಕ್ ನಡಿಯಕ್ಕೆ ಲಿಂಪ್ ಮಾಡಕ್ಕೂ ಆಗ್ತಾ ಇಲ್ಲ. ಒಂದ್ ಕಾಲ್ಗೆ motors full, like there was no movement, complete movement off ಹೋಗಿತ್ತು. ಸರ್ ಎಲ್ಲ ಡಯಾಗ್ನೋಸಿಸ್ ಆದ್ಮೇಲೆ 2 ವೀಕ್ಸ್ ಆದ್ಮೇಲೆ ಮನೆಗೆ ಬಂದ್ರು. ಏನಾಗಿದೆ ಎಲ್ಲ ರಿಪೋರ್ಟ್ ಎಲ್ಲ, ನನ್ನ ಫ್ಯಾಮಿಲಿ ಡಾಕ್ಟರು ಕಳ್ಸಿದೀನಿ ರಿಪೋರ್ಟು, ಏನಾಗಿದೆ ಎಲ್ಲ ನೋಡಿದ್ರು. ನೋಡಾದ್ಮೇಲೆ ಡಾಕ್ಟರ್ ಸೆಡ್, ಸರ್ಜರಿ ಆದ್ಮೇಲೆ ಒಂದು 6 ಮಂತ್ಸ್ ಏನು ಮಾಡಕ್ ಆಗಲ್ಲ ನಿಮ್ಗೆ, ಇನ್ನು ನೀವು ರೀಗೇನ್ ಮಾಡ್ಬೇಕು ಮೂವ್ಮೆಂಟ್ ಅಂತ. ಸರ್ಜರಿ ತುಂಬಾ easy actually. Surgery was the easy part. Surgery next day ಇಂದ ಆಕ್ಚುಲಿ ಶುರು ಆಗಿದ್ದು ನೋವು. ಈ ತರ ಇರೋ ಕಾಲ್ನ ಒಂಚೂರು ಬೆಂಡ್ ಮಾಡಕ್ಕಾಗಲ್ಲ, ಒಂಚೂರು ಬೆಂಡ್ ಮಾಡಕ್ಕಾಗಲ್ಲ. ಆ ಬೆಂಡ್ ಮಾಡೋದು ಡೈಲಿ ಒಂದ್ ನಾನು ನೋವು ಪಡ್ಕೊಂಡು ನೋವು ಪಡ್ಕೊಂಡು ನನಗೆ ತಲೆಯಲ್ಲಿ ಫಿಲಮ್ ಮುಗಿಸ್ಬೇಕು, ಫಿಲಮ್ ಮುಗಿಸ್ಬೇಕು, ಫಿಲಮ್ ಮುಗಿಸ್ಬೇಕು, ನನ್ನ ನಂಬ್ಕೊಂಡು ಎಷ್ಟೊಂದು ಜನ ಇದ್ದಾರೆ and I shouldn't let them down. Constantly running in my head pressure. ನಾನೇ ನನ್ನ ಪಾಡಿಗೆ ಪ್ರೆಷರ್ ಬಿಲ್ಡಪ್ ಮಾಡ್ಕೊಂಡಿರೋದು ಇದು. ನಮ್ ಡೈರೆಕ್ಟರ್ ಪ್ರೊಡ್ಯೂಸರ್ ಇಬ್ರು ಕಾನ್ಸ್ಟೆಂಟ್ಲಿ ನನಗೆ ಕಾಲ್ ಮಾಡಿ, ಏನಿಲ್ಲ ಅಮ್ಮ, ನೀನ್ ರೆಸ್ಟ್ ಮಾಡು, ನೀನ್ ರಿಕವರ್ ಆಗು, ನೀನ್ you just take care of yourself. So I have to give a very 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 big thank you sir, ಡಿರೆಕ್ಟರ್ಗೆ definitely. But ದುಡ್ಡು ಹಾಕಿರೋದು ನೀವು, ವೇಟ್ ಮಾಡ್ತಾ ಇರೋದು ನೀವು ರಿಯಲ್ ಆಗಿ ಇನ್ ರಿಯಲ್ ಟೈಮ್. ಸೊ ತುಂಬಾ ತುಂಬಾ thanks. ನನ್ನ ಹೆಲ್ತ್ನ ರೆಸ್ಪೆಕ್ಟ್ ಮಾಡಿ when I recovered, I came back, you all patiently waited for me. ಅದಕ್ಕೆ ತುಂಬಾ ತುಂಬಾ thanks. ಇವಾಗಿನ ಆರ್ಡರ್ ಅಲ್ಲಿ ಎಲ್ಲರಿಗೂ, ನನ್ನ makeup team, Manju, thank you so much, thank you so much for being there throughout. ADs, Sharuni, Shubham, Anil, you guys were amazing. ತುಂಬಾ ತುಂಬಾ ಹಾರ್ಡ್ ವರ್ಕ್ ಮಾಡಿದೀರಾ, ನನ್ನ ಹತ್ರ ತುಂಬಾ ಬೈಸ್ಕೊಂಡಿದ್ದೀರಾ, <laughs> but I am glad we got to work together. ಎರಡ್ ತುಂಬಾ ಇಂಪಾರ್ಟೆಂಟ್ ಪೀಪಲ್ನ ನಾನು ಲಾಸ್ಟ್ ಮೆನ್ಷನ್ ಮಾಡ್ತೀನಿ, but I think hopefully I've not missed anybody and hopefully I've thanked everyone. Two important people ನನಗೆ, ಶಿವು ಸರ್ ಮತ್ತೆ ಸುನೋಜ್. ಶಿವು ಸರ್ ಯಾಕೆ ಅಂದ್ರೆ, ಅವರು ಪ್ರತಿಯೊಂದ್ ಸತಿ ಸೆಟ್ಟಿಗೆ ಬಂದಾಗ್ಲೂ ಒಂದು ಸೆಟ್ ಅಲ್ಲಿ ಫುಲ್ ಕಳೆ. ಫಸ್ಟ್ ಆಫ್ ಆಲ್ ಅದು ಸೆಟ್ ಹಾಕಿರೋದೇ ಅವರು. ಆ ಸೆಟ್ ಇಂದಾನೆ ನಮ್ಗೆ ಅರ್ಧ ಕೆಲಸ ಈಸಿ ಆಗೋಗಿದ್ದು. ಓ, ಸೆಟ್ ನೋಡಿದ ತಕ್ಷಣ ವಾವ್, ಇಷ್ಟು ಚೆನ್ನಾಗಿದೆ ಸೆಟ್ ಇಲ್ಲಿ, ಓಕೆ, ನನ್ನ ಪರ್ಫಾರ್ಮೆನ್ಸ್ಗೆ ಏನು, like I have to give my 100%. ನಾನು ಏನು I can't complain. ನಾನು ಹೇಳಕ್ಕಾಗಲ್ಲ, ಓ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಏನು ಸರಿ ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಸೊ ಸರ್, ನಮ್ಮ ಫಿಲಮ್ನ ತಗೊಂಡು ನಮ್ಮ ಫಿಲಮ್ನ ಇಷ್ಟು ಚೆನ್ನಾಗಿ ಮಾಡಿದ್ದಕ್ಕೆ ತುಂಬಾ ತುಂಬಾ thanks. ನಂಗೆ ಗೊತ್ತು, ಆ ಕ್ಲೈಮ್ಯಾಕ್ಸ್ ಡೇ ನಾವು ಶೂಟ್ ಮಾಡ್ಬೇಕಾದ್ರೆ ಅವತ್ ಬೆಂಕಿ ಥ್ರೋ ಮಾಡೋ ಶಾಟ್, ಒಂದು ಶಾಟ್ ಇದೆ. ಆ ಶಾಟ್ ಆಕ್ಚುಲಿ ತುಂಬಾ ಕೇರ್ಫುಲ್ ಆಗಿ ಮಾಡ್ಬೇಕು ಅಂತ ಹೇಳಿ ಎಲ್ಲರೂ ನನ್ನ ಅಲ್ಲಿ ನಿಂತಿದ್ದಾರೆ, ಕೆರೋಸಿನ್ ಇಟ್ಕೊಂಡು ನಾನು ನಿಂತಿದ್ದೀನಿ ಅಲ್ಲಿ. ಸರ್ ಅಲ್ಲಿಗೆ ಬಂದು ಲಿಟ್ರಲಿ he was there, ಅವತ್ತು ಫುಲ್ ಡೇ ಇದ್ರು. ಯಾಕಂದ್ರೆ ಏನೋ ಆಗ್ಬಾರ್ದು, ಏನು ಮಿಸ್ ಹ್ಯಾಪ್ಸ್ ಆಗ್ಬಾರ್ದು, ಎಲ್ಲ ಕರೆಕ್ಟ್ ಆಗಿ ನಡಿಬೇಕು ಅಂತ. ಸೊ ಅದಕ್ಕೆ ತುಂಬಾ thanks. ನಿಮ್ಮ ಮಗು ತರ ನೋಡ್ಕೊಂಡಿದ್ದೀರಾ. So it really means a lot to me. ಮತ್ತೆ last but most important, Sunoj, the cinematographer of this film. Excellent work, excellent ಅಂದ್ರೆ ಎಕ್ಸಲೆಂಟ್ ವರ್ಕ್. ಅವ್ರ ಕೆಲಸ ನೋಡಕ್ಕೆ, ಅವ್ರು ನನ್ಗಿಂತ ಜಾಸ್ತಿ ಅವ್ರ ಕೆಲಸ ನೋಡೋಕೆ ನೀವೆಲ್ಲರೂ ಫಿಲಮ್ ನೋಡ್ಲೇಬೇಕು. ಅಂಡ್ I hope that ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಫಿಲಮ್.
We can't wait to give it to you guys. Thank you so much. ಇವಾಗ ಟೀಸರ್ ನೋಡಿದ್ದಕ್ಕೆ. ಟೀಸರ್ ಇಷ್ಟ ಆಯ್ತು ಅನ್ಕೋತೀನಿ. ಎಲ್ಲರೂ ಶೇರ್ ಮಾಡಿ. ದಯವಿಟ್ಟು ಕನ್ನಡ ಸಿನಿಮಾ ಸಪೋರ್ಟ್ ಮಾಡಿ, ಮಾತಾಡಿ. ನಾನು 5 ಇಯರ್ಸ್ ಆದ್ಮೇಲೆ ಕನ್ನಡದಲ್ಲಿ ಇನ್ನೊಂದು ಫಿಲಮ್ ಮಾಡ್ತಾ ಇರೋದು. I can't wait to be back. I am very happy that this is going to be my come back film. ಈ ಥರ ಯಾವ ಲ್ಯಾಂಗ್ವೇಜಲ್ಲೂ, ಯಾವ ಜಾನರಲ್ಲೂ, ಎಲ್ಲೂ ಈ ಥರ ಒಂದು ಕ್ಯಾರೆಕ್ಟರ್ನ ನಾನು ಎಕ್ಸ್ಪ್ಲೋರ್ ಮಾಡಿಲ್ಲ. ಸೊ ಹೋಪ್ಫುಲಿ ನಿಮಗೆಲ್ಲ ಇಷ್ಟ ಆಗುತ್ತೆ.